ಬಿಜೆಪಿಯ ಇನ್ ಫೈಟ್, ಒಂದ್ ಕಡೆ ವಿಜಯೇಂದ್ರ ಯಡಿಯೂರಪ್ಪ, ಮತ್ತೊಂದು ಕಡೆ ಯತ್ನಾಳ್ ಅಂಡ್ ಟೀಮ್. ನೋಡಿ, ಈ ಫೈಟು ನೀವು ಅಂದ್ಕೊಂಡಷ್ಟು ಸುಲಭ ಸಾಧ್ಯ ಅಲ್ಲ. ಇದು ತಾರಕಕ್ಕೆ ಹೋಗುವಂತ ಎಲ್ಲ ಲಕ್ಷಣಗಳು ಕೂಡ ಸ್ಪಷ್ಟವಾಗಿದೆ. ಅದಕ್ಕೆ ಬೇಕಾದಂತ ತಯಾರಿ ತೆರೆಯ ಹಿಂದೆ ನಡೀತಾ ಇದೆ. ನಾ ಸ್ಪಷ್ಟವಾಗಿ ಹೇಳ್ತೀನಿ, ಇಲ್ಲಿ ಒಬ್ಬರದ್ದು ಮೇಲುಗೈ ಆಗುತ್ತೆ, ಮತ್ತೊಬ್ಬರಿಗೆ ಹಿನ್ನಡೆ ಆಗೇ ಆಗುತ್ತೆ. ಯಾರಿಗೆ ಮೇಲುಗೈ ಆಗುತ್ತೆ, ಯಾರಿಗೆ ಹಿನ್ನಡೆ ಆಗುತ್ತೆ, ಅಸಲಿಗೆ ಏನ್ ನಡೀತಾ ಇದೆ ರಾಜ್ಯ ಬಿಜೆಪಿಯಲ್ಲಿ? ಯಾರನ್ನ ರಾಜ್ಯ ಬಿಜೆಪಿಯಲ್ಲಿ ಮುನ್ನೆಲೆಗೆ ತಂದಿದಾರಲ್ಲ, ಅದರಲ್ಲೂ ಕೂಡ ಬಹಳಷ್ಟು ಒಳ ರಾಜಕೀಯ ನಡೀತಾ ಇದೆ. ಅದೇನು ಸಾಮಾನ್ಯ ಅಲ್ಲ. ಮತ್ತು ನಾ ಹೇಳದ್ನಲ್ಲ, ಈ ಹೊಡಿ ಬಡಿ ಹಗ್ಗ ಜಗ್ಗಾಟದ ರಾಜಕಾರಣದಲ್ಲಿ ಅಂತಿಮವಾಗಿ ಒಬ್ಬರಿಗೆ ಈಗ ಮೇಲುಗೈ ಆಗುವಂತ ಸ್ಪಷ್ಟ ಸೂಚನೆಗಳು ಕಾಣಿಸ್ತಾ ಇದೆ, ಮತ್ತೊಬ್ಬರಿಗೆ ಸಹಜವಾಗಿ ಮುಜುಗರ, ಹಿನ್ನಡೆ. ಹಾಗಾದ್ರೆ ಯಾರಿಗೆ ಮುನ್ನಡೆ, ಯಾರಿಗೆ ಹಿನ್ನಡೆ, ಯಾರಿಗೆ ಮುಜುಗರ, ಯಾರಿಗೆ ಸಂತಸ? ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿಯೇ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಯತ್ನಾಳ್ ಅಂಡ್ ಟೀಮ್ ಯಾವಾಗ ಬೆಳಗಾವಿಯಲ್ಲಿ ಕೂತು ರೆಸಾರ್ಟಲ್ಲಿ ಮೀಟಿಂಗ್ ಮಾಡಿದ್ರು, ಆಗಲೇ ಒಂದು ಕ್ಲಿಯರ್ ಮೆಸೇಜ್ ಹೋಯ್ತು. ಅಲ್ಲಿ ಯಾರ್ಯಾರು ಕೂತಿದ್ರು ಅನ್ನೋದು ಕೂಡ ಬಹಳ ಇಂಪಾರ್ಟೆಂಟ್. ನೀವು ಬರೀ ರಮೇಶ್ ಜಾರಕಿಹೊಳಿ ಆಗಿದ್ದಿದ್ರೆ ಯಾರು ಅಷ್ಟು ಸೀರಿಯಸ್ ಆಗಿ ತಗೋತಾ ಇರಲಿಲ್ಲ. ಯಾಕಂದ್ರೆ ಅವ್ರ ಪಾಲಿಟಿಕ್ಸ್ ನೋಡಿದವರಿಗೆಲ್ಲ ಗೊತ್ತಿದೆ, ಅವ್ರು ಹೆಂಗ್ ಬೇಕಾದ್ರೂ ಮ್ಯಾನೇಜ್ ಮಾಡ್ಬಿಡ್ತಾರೆ. ಡೆಲ್ಲಿಗೆ ಹೋಗಿ ತಾಜ್ ಹೋಟ್ಲಲ್ಲಿ ಕೂತ್ಬಿಟ್ಟು ಬಂದ್ಬಿಟ್ಟು ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿ ಆದೆ ಅಂತಲೂ ಹೇಳಬಲ್ಲವರು ಅವರು. ನಿಜವಾಗಿಯೂ ಯಾರನ್ನಾದ್ರೂ ಮೀಟಾಗಿ ಬಂದಾಗ ಏನೂ ಮಾಡಿಲ್ಲ ಅನ್ನೋ ರೀತಿ ಸೈಲೆಂಟ್ ಆಗಿ ಕೂರೋರು. ಹಿಂಗಾಗಿ ನಂಬಕ್ಕಾಗಲ್ಲ. ಆದ್ರೆ ಯತ್ನಾಳ್ ಅವ್ರ ಜೊತೆ ಕುಳಿತವರೆಲ್ಲ ಇದ್ರಲ್ಲ, ನೀವು ಈ ಹಿಂದೆ ಕಾಣದಂತ ಕೆಲವು ಮುಖಗಳನ್ನ ಅಲ್ಲಿ ನೋಡಿದ್ರಿ. ಅದು ಅರವಿಂದ ಲಿಂಬಾವಳಿಯವರಾಗಿರ್ಬೋದು, GM Siddeshwar ಅವರಾಗಿರ್ಬೋದು, ಜೊಲ್ಲೆ ಅವರಾಗಿರ್ಬೋದು, ಅಣ್ಣಾ ಸಾಹೇಬ್ ಜೊಲ್ಲೆ ಅವರು, ಇನ್ನು ಬಹಳಷ್ಟು ಜನ, ಪ್ರತಾಪ್ ಸಿಂಹ, ಹಾಗೆ ಕುಮಾರ್ ಬಂಗಾರಪ್ಪ, ಇವರೆಲ್ಲ ಬಂದು ಕೂತಿದ್ದಿದೆಯಲ್ಲ, ಸಹಜವಾಗಿ ಇದು ಅಷ್ಟು ಲಘುವಾಗಿ ಪರಿಗಣಿಸುವ ಹಾಗಿಲ್ಲ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಯಿತು. ಈಗ ಈ ಟೀಮ್ ಏನು ಮುನ್ನೆಲೆಗೆ ಬಂದಿದೆ, ಇದು ಮತ್ತಷ್ಟು ಬಿಗಿಯಾಗಿ ಮುಂದುವರಿಯುವಂಥ ಸೂಚನೆಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಹಾಗೂ ಉಪಚುನಾವಣೆಯ ಹಿನ್ನೆಲೆಯಲ್ಲಿ ಇದು ಮತ್ತಷ್ಟು ಗಂಭೀರತೆಯನ್ನು ಪಡೀತಾ ಇದೆ. ಹಾಗಾದ್ರೆ ಈಗ ಬಿಜೆಪಿ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಅವರ ಉತ್ತರ ಏನು, ಅವರ ಪರಿಸ್ಥಿತಿ ಏನು, ಅವ್ರು ಯಾವ ರೀತಿ ಇದನ್ನು ಹ್ಯಾಂಡಲ್ ಮಾಡ್ತಾರೆ? ಮೊದಲನೇ ಮೀಟಿಂಗ್ ಆದ ಕೂಡಲೇ ಅವ್ರ ರಿಯಾಕ್ಷನ್ ಏನಿತ್ತು? ಅವ್ರು ಪಾದಯಾತ್ರೆ ಮಾಡೋದಿದ್ರೆ ಮಾಡಲಿ, ನಂದೇನು ಅಬ್ಜೆಕ್ಷನ್ ಇಲ್ಲ, ಹೈಕಮಾಂಡ್ ಹತ್ರ ಪರ್ಮಿಷನ್ ತಗೊಂಡು ಮಾಡಲಿ ಅಂತ ಹೇಳಿದ್ರು. ಯಾಕೆ ಹಂಗೆ ಹೇಳಿದ್ರು ಅಂದ್ರೆ, ವಿರೋಧ ಮಾಡಿದ್ರೆ ಇನ್ನೂ ಹೆಚ್ಚು ಇಂಪಾರ್ಟೆನ್ಸ್ ಅವ್ರಿಗೆ ಸಿಗುತ್ತೆ, ಮತ್ತು ವಿರೋಧ ಮಾಡಿದ ಸಲುವಾಗಿ ಒಂದು ಅಡ್ಜಸ್ಟ್ಮೆಂಟ್ಗೆ, ಮಾತುಕತೆಗೆ ಕೂರ್ಬೇಕಾಗತ್ತೆ, ಅದೇನೋ ಸರಿ ಮಾಡೋಣ ಅಂಥೇಳಿ ಸರಿ ಮಾಡ್ಕೊಳ್ಳೋಣ ಅಂತಲೇ ಹೋಗ್ಬೇಕಾಗತ್ತೆ. ಅದೆಲ್ಲ ಬೇಕಾಗಿರಲಿಲ್ಲ.
ಅವ್ರ ಜೊತೆ ಮಾತುಕತೆಗೆ ಕೂರುವಂಥ ಸಂಭವವೇ ಬೇಡ, ಅಂಥದ್ದೊಂದು ಅವಕಾಶವೇ ಇರಬಾರ್ದು ಅನ್ನೋ ಲೆಕ್ಕಾಚಾರದಲ್ಲಿ ಮಾಡದಾರ ಮಾಡಲಿ ಅಂದ್ಬಿಟ್ರು ಅವ್ರು. ಹಂಗೆ ಹೇಳ್ಬಿಟ್ಟು ಅವರು ಫಾರಿನ್ನಿಗೆ ಹೋದರು. ಯಾರನ್ನ ಇವರೇ ಈಗ ರಾಜ್ಯ ರಾಜಕಾರಣದಲ್ಲಿ ಮುನ್ನೆಲೆಗೆ ತಂದು ಕೂರಿಸಿದಾರಲ್ಲ, ಅಲ್ಲಿಂದ ಲೀಕ್ ಆಗಿರೋ ಸುದ್ದಿ ಏನಪ್ಪಾ ಅಂದ್ರೆ ಫಾರಿನ್ನಿಗೆ ಹೋಗಿ ಕೆಲವು ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ನ ಮಾತುಕತೆ ಆಗಿದೆ ಅಂತ ಹೇಳಿ. ಅದು ಎಷ್ಟು ನಿಜವೋ ಎಷ್ಟು ಸುಳ್ಳೋ. ಇವ್ರು ಫಾರಿನ್ನಿಗೆ ಹೋಗಿದ್ ನಿಜ, ಇವ್ರ ಫ್ಯಾಮಿಲಿ ಎಲ್ಲರೂ ಕೂಡ ಹೋಗಿದ್ರು. Because ಅವ್ರು ಹೋಗಿದ್ದು ರಾಘವೇಂದ್ರ ಅವರ ಹುಟ್ಟುಹಬ್ಬ ಇತ್ತು ಮೊನ್ನೆ 16ನೇ ತಾರೀಕು. ಸೊ ಅದಕ್ಕೂ ಮೊದಲೇ ಹೋದರು. ಸೊ 4-5 ದಿನ ಇದ್ರು. ವಿಜಯೇಂದ್ರ ಅವರು ಇವತ್ತು ಬಂದು ಈಗ ಪ್ರೊಟೆಸ್ಟ್ ಎಲ್ಲ ಭಾಗಿಯಾಗಿದ್ದಾರೆ. ಇದು ಮೇಲ್ನೋಟಕ್ಕೆ ಕಾಣ್ತಾ ಇರುವಂಥದ್ದು. ಆದರೆ ಹಿನ್ನೆಲೆಯಲ್ಲಿ ಏನು ನಡೀತಾ ಇದೆ? ಯತ್ನಾಳ್ ಅವರು ಮೊದಲಿಂದನೂ ಆರೋಪ ಮಾಡ್ತಾ ಇದ್ದಾರೆ. ಏನಂತ? ವಿಜಯೇಂದ್ರ DK Shivakumar ನಡುವೆ ಅಡ್ಜಸ್ಟ್ಮೆಂಟ್ ಪಾಲಿಟಿಕ್ಸ್ ಇದೆ, ವಿಜಯೇಂದ್ರ DK ಶಿವಕುಮಾರ್ನ CM ಮಾಡಬೇಕು ಅಂತೇಳಿ ಓಡಾಡ್ತಾ ಇದ್ದಾರೆ, ಇಂಥದ್ದೆಲ್ಲ ಅವರು ಬಹಿರಂಗವಾಗಿಯೇ ಆಪಾದನೆ ಮಾಡಿದ್ರು, ಬಹಿರಂಗವಾಗಿಯೇ ಹೇಳಿಕೆ ಕೊಟ್ಟಿದ್ರು. ಇದರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ, ಇದೇನೋ ಏನೋ ಅಂತೆ ಕಂತೆ ಅಲ್ಲ, ಓಪನ್ ಸ್ಟೇಟ್ಮೆಂಟ್ ಇವೆಲ್ಲವೂ ಕೂಡ. ಅದರಲ್ಲೂ ನೋಡಿ, ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡುವ ಸಂದರ್ಭದಲ್ಲೇ, CM ವಿರುದ್ಧ ಯಾವಾಗ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ಕೊಡ್ತಾರೆ ಆ ಸಂದರ್ಭದಲ್ಲೇ ಇವರು ಇರಲಿಲ್ಲ. ಮತ್ತೆ ನಾ ಹೇಳಿದ್ನಲ್ಲ, ರಾಜ್ಯ ರಾಜಕಾರಣದಲ್ಲಿ ಯಾರನ್ನ ಮುನ್ನೆಲೆಗೆ ತಂದಿದ್ದಾರೋ ಇವರೇ, ಅವರಿಂದಲೇ ಲೀಕ್ ಆಗ್ತಾ ಇರುವಂತ ಮತ್ತೊಂದು ಸುದ್ದಿ ಏನಪ್ಪಾ ಅಂದ್ರೆ, ಪ್ರಾಸಿಕ್ಯೂಷನ್ ಏನ್ ಪರ್ಮಿಷನ್ ಕೊಟ್ಟರಲ್ಲ ರಾಜ್ಯಪಾಲರು, ಅದು ಕೊಡ್ಕೂಡ್ದು ಅಂತ ಕೂಡ ಒಂದು ಲಾಬಿ ನಡೆದಿದೆ, ಅವರಿಂದಲೇ ನಡೆದಿದೆ ಅನ್ನೋ ಮಾಹಿತಿಗಳು ಕೂಡ ಬಲ್ಲ ಮೂಲಗಳಿಂದ ಬಂದಿದೆ. ಹೇಳಿದ್ನಲ್ಲ ಎಲ್ಲಿಂದ ಲೀಕ್ ಆಗ್ತಾ ಇದೆ ಅಂತೇಳಿ, ಅಲ್ಲಿಂದ ಲೀಕ್ ಆಗ್ತಾ ಇದೆ. ಹೌದಾ? ಅಂದ್ರೆ ನಾನು ಹೇಳಿದ್ನಲ್ಲ, back room politics, adjustment politics ಇನ್ ತಾರಕಕ್ಕೆ ಹೋಗುತ್ತೆ ಅಂತ ನಾನು ಹೇಳಿದ್ನಲ್ಲ, ಇದು ಮತ್ತೊಂದು ಸಾಕ್ಷಿ. ಹೀಗಾದ ಸಂದರ್ಭದಲ್ಲಿ ಏನಾಗುತ್ತೆ, ಈಗ ಯತ್ನಾಳ್ ಅಂಡ್ ಟೀಮ್ ಏನು ಧನಿ ಎತ್ತಿದಾರಲ್ಲ, ಅದು ಮತ್ತಷ್ಟು ಬಿಗಿಯಾಗುತ್ತೆ, ಗಂಭೀರ ಆಗುತ್ತೆ, ಬಲಗೊಳ್ಳುತ್ತಾ ಹೋಗುತ್ತೆ. ಹಾಗಾದ ಸಂದರ್ಭದಲ್ಲಿ ನೋಡಿ, ಎಲ್ಲರನ್ನೂ ಕೂಡ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕಾದಂಥ ಜವಾಬ್ದಾರಿ ಯಾರ್ದಿರುತ್ತೆ? ಬಿಜೆಪಿಯ ರಾಜ್ಯಾಧ್ಯಕ್ಷರದಿರುತ್ತೆ. ಸಹಜವಾಗಿ ಅವರಿಗೆ ಇದು ಇಕ್ಕಟ್ಟಿನ ಪರಿಸ್ಥಿತಿಯನ್ನು ತರುತ್ತೆ. ನಾಳೆ ಇವ್ರನ್ನೇ ಕೇಳೋದು ಏನೇ ಇಲ್ಲ ಶಿಸ್ತಾದ್ರೂ ಕೂಡ ಹೊಣೆಗಾರರು ರಾಜ್ಯಾಧ್ಯಕ್ಷರು ಅಂತ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಇವರಿಗೆ ಇಕ್ಕಟ್ಟಿನ ಪರಿಸ್ಥಿತಿ ಸಹಜವಾಗಿ ಬರುತ್ತೆ. ಯಾವ ರೀತಿ ಹ್ಯಾಂಡಲ್ ಮಾಡ್ತಾರೆ ಇದನ್ನ? ಒಂದಿನ ನೆಗ್ಲೆಕ್ಟ್ ಮಾಡ್ಬೋದು, 2 ದಿನ ನೆಗ್ಲೆಕ್ಟ್ ಮಾಡ್ಬೋದು, ಒಂದ್ ಸತಿ 2 ಸತಿ ಪಾದಯಾತ್ರೆ ಮಾಡಿದ್ರೆ ಮಾಡ್ಲಿ ಅಂತ ಹೇಳ್ಬೋದು. ಆದ್ರೆ ದಿನಾ ಬೆಳಗ್ಗೆ ಎದ್ರೆ ಸ್ಟೇಟ್ಮೆಂಟ್ ಬರಕ್ ಸ್ಟಾರ್ಟ್ ಆದ್ರೆ, ವಾರಕ್ಕೆ 2 ಮೀಟಿಂಗ್ ನಡೆಯಕ್ಕೆ ಸ್ಟಾರ್ಟ್ ಆದ್ರೆ ಎಲ್ಲಿವರೆಗೂ ಹಿಂಗೆ ತಳ್ಕೊಂಡು ಹೋಗ್ತಾರೆ. ಮತ್ತು ರಾಜ್ಯ ಬಿಜೆಪಿಯಲ್ಲಿ ಶಿಸ್ತಿಲ್ಲ, ಅಶಿಸ್ತು, ಅದೇ ಒಡೆದ ಮನೆಯಾಗಿದೆ ಅನ್ನೋ ಮೆಸೇಜ್ ಎಲ್ಲ ಪಾಸ್ ಆಗ್ತಾ ಹೋಗ್ಬಿಟ್ರೆ ಯಾರ್ದು ಹೊಣೆಗಾರಿಕೆ? ಈ ಎಲ್ಲ ಪ್ರಶ್ನೆಗಳು ಕೂಡ ಮುಂದೆ ಬರುತ್ತೆ. ಅದೇ ಹಿನ್ನೆಲೆಯಲ್ಲಿ ಈಗ ಯತ್ನಾಳ್ ಆ್ಯಂಡ್ ಟೀಮ್, ನಾ ಹೇಳಿದ್ನಲ್ಲ, ಎಲ್ಲರ ಹೆಸರು ಕೂಡ ಹೇಳಿದೆ, ಅವ್ರು ಇನ್ನೂ ನಮ್ಮ ಜೊತೆ ಬಹಳಷ್ಟು ಜನ ಇದ್ದಾರೆ, ಅವರೆಲ್ಲರೂ ಕೂಡ ಒಗ್ಗೂಡ್ತಾರೆ, ಬಹಳ ದೊಡ್ಡ ಟೀಮ್ ಇದೆ ಅಂತ ಹೇಳಿದ್ದಾರೆ. ಬಹುಶಃ ಒಂದೊಂದೇ ಮುಖಗಳು ಹೊರಗೆ ಬರ್ತಾ ಹೋಗುತ್ತೆ ಇನ್ನು ಮುಂದೆ. ಹಾಗೆ ಬಂದಂಥ ಸಂದರ್ಭದಲ್ಲಿ ಏನ್ ಮಾಡ್ತಾರೆ ಇವರು? ಸಹಜವಾಗಿ ಇದು ದೊಡ್ಡ ಸವಾಲಾಗಿಯೇ ಪರಿಣಮಿಸುತ್ತೆ. ಅದಕ್ಕೆ ಬ್ಯಾಕ್ರೂಮ್ ಪಾಲಿಟಿಕ್ಸ್ಗೆ ರೆಡಿ ಆಗಿದ್ದಾರೆ ಅನ್ನೋ ಆಪಾದನೆ ಕೇಳಿ ಬರ್ತಾ ಇರೋದು. ಅಂದ್ರೆ ಈಗಾಗಲೇ ನಡೀತಾ ಇದೆ ಅನ್ನೋಂಥ ಆಪಾದನೆ ಇತ್ತಲ್ಲ, ಅದು ಇನ್ನೂ ಒಂದು ಹಂತಕ್ಕೆ ಹೋಗುತ್ತೆ ಅಂತ. ಬಹುಶಃ ಆ ದೃಷ್ಟಿಯಿಂದ ಬಿಜೆಪಿಯ ಆಂತರಿಕ ರಾಜಕಾರಣದಲ್ಲಿ ಸಹಜವಾಗಿ ಒಂದಷ್ಟು ಹಿನ್ನಡೆಯನ್ನು ಅನುಭವಿಸಬೇಕಾದಂಥ ಅನಿವಾರ್ಯ ಪರಿಸ್ಥಿತಿ ಬರ್ಬೋದು. ಬಹುಶಃ ರಾಜ್ಯ ಬಿಜೆಪಿಯ ಆಂತರಿಕವಾದ ಹಗ್ಗಜಗ್ಗಾಟ ಏನಿದೆ ಅದು ತಾರಕಕ್ಕೆ ಹೋಗುವಂತ ಎಲ್ಲ ಸೂಚನೆಗಳು ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ಅದಕ್ಕೆ ರೆಡಿ ಆಗ್ಲಿಕ್ಕೆ ಬಹುಶಃ ಇವರು ಫಾರಿನಿಗೆ ಹೋಗಿರ್ಬೋದು. ಇವೆಲ್ಲವನ್ನು ಕೂಡ ಗೆಸ್ ಮಾಡಿರ್ತಾರೆ ರಾಜಕಾರಣಿಗಳು. ಏನ್ ನಡಿಬಹುದು ಮುಂದೆ, ಏನೋ ಒಂದು ಆಗ್ತಾ ಇದೆ ಮೀಟಿಂಗು ಅಂದ್ರೆ ಅದರ ಪರಿಣಾಮ ಏನಾಗ್ಬೋದು, ಅದನ್ನ ಯಾವ ರೀತಿ ಎದುರಿಸಬೇಕು, ನಾಳೆ ಬೈ ಎಲೆಕ್ಷನ್ ಬರುತ್ತೆ, ಅಲ್ಲಿ ಸೋಲುಂಟಾದ್ರೆ ಹೊಣೆಗಾರಿಕೆ ಯಾರ ತಲೆಗೆ ಬರುತ್ತೆ, ನಾವು ಯಾರ ತಲೆಗೆ ಕಟ್ಟಬೇಕು, ಈ ಎಲ್ಲ ಕ್ಯಾಲ್ಕುಲೇಷನ್ ಹಾಕೊಂಡು ಕೊಡ್ತಾರೆ. ಹಂಗೆ ಹಾಕೋದಕ್ಕೆ ಹೋಗೋದು, ಸುಮ್ಮನೆ ಹೋಗೋದಲ್ಲ. ಯಾಕಂದ್ರೆ ರಾಜಕಾರಣದಲ್ಲಿ ಸೋತವನ್ ಸತ್ತ, ಆ ಪರಿಸ್ಥಿತಿ ಗೊತ್ತಾಯ್ತಾ? ಹಿಂಗಿರುವಾಗ ಆ ಸೋಲನ್ನ ಎದುರಿಸಬೇಕಾಗಿ ಬರುತ್ತೆ ಅನ್ನೋದಾದ್ರೆ ಅದನ್ನ ಯಾವ ರೀತಿ ಎದುರಿಸಬೇಕು, ಅದರ ಪ್ರಿಪ್ರೇಷನ್ ನಡೀತಾ ಇರುವ ಎಲ್ಲ ಲಕ್ಷಣಗಳು ಕೂಡ ಸ್ಪಷ್ಟವಾಗಿ ಗೋಚರಿಸ್ತಾ ಇದೆ. ನಿಮ್ಮ ಪ್ರಕಾರ ಯತ್ನಾಳ್ ಅಂಡ್ ಟೀಮ್ ಬಹಳ ಪ್ರಮುಖರೇ ಈಗ ಮುನ್ನೆಲೆಗೆ ಬರ್ತಾ ಇದ್ದಾರೆ, ಇನ್ನೂ ಹಲವರು ಬರ್ತಾರೆ ಅಂತ ಇದೆ. ಅವರ ಈ ಬಂಡಾಯ ಬಹಳ ದೊಡ್ಡ ಮಟ್ಟದಲ್ಲಿ ನಡೆದದ್ದೇ ಆದರೆ ಅದನ್ನ ಎದುರಿಸುವಲ್ಲಿ ವಿಜಯೇಂದ್ರ ಅವರು ಯಶಸ್ವಿ ಆಗಬಹುದಾ, ಅಥವಾ ಮತ್ತಷ್ಟು ಬಲಾಢ್ಯರು ಆ ಗುಂಪನ್ನ ಸೇರಿಕೊಂಡ್ರೆ ಸಹಜವಾಗಿ ವಿಜಯೇಂದ್ರ ಅವರು ಮುಜುಗರವನ್ನು ಹಾಗೂ ಹಿನ್ನಡೆಯನ್ನು ಅನುಭವಿಸಬಹುದಾ, ಅಥವಾ ಇವೆಲ್ಲವನ್ನು ಸಮರ್ಥವಾಗಿ ಎದುರಿಸಿ ರಾಜ್ಯಾಧ್ಯಕ್ಷರಾಗಿ ನಾನು ಬಹಳಷ್ಟು ಸದೃಢ ಸಶಕ್ತ ಅಂತ ಪ್ರೂವ್ ಮಾಡೋದ್ರಲ್ಲಿ ವಿಜಯೇಂದ್ರ ಸಕ್ಸಸ್ ಆಗ್ತಾರಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.